ಮಾಸ್ಟರ್ ಮೈಂಡ್ ಇವರೇ, ಎಸ್ಪಿ ಪಕ್ಷದ ಸಂಸದನ ಮೇಲೆ ಪೊಲೀಸರ ಗಂಭೀರ ಆರೋಪ. ಉತ್ತರ ಪ್ರದೇಶದ Sambhal ಜಿಲ್ಲೆಯಲ್ಲಿ ಭಾನುವಾರ ಬೆಳಿಗ್ಗೆ ಶಾಹಿ ಜಾಮಾ ಮಸೀದಿಯ ಸಮೀಕ್ಷೆಯ ವೇಳೆ ನಡೆದಿರುವಂತಹ ಹಿಂಸಾಚಾರದಲ್ಲಿ ಇದುವರೆಗೆ ನಾಲ್ವರು ಮೃತಪಟ್ಟಿದ್ದಾರೆ. ಹಿಂಸಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಅಖಿಲೇಶ್ ಯಾದವ್ ಅವರ ಸಮಾಜವಾದ ಪಕ್ಷದ ಸಂಸದ ಜಿಯಾಪುರ್ ರೆಹಮಾನ್ ಬರ್ಕೆ ಹಾಗೆ ಶಾಸಕ ಇಕ್ಬಾಲ್ ಮೊಹಮ್ಮದ್ ಅವರ ಪುತ್ರ ಸೋಹೈಲ್ ಇಕ್ಬಾಲ್ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಸಂಸದ ರೆಹಮಾನ್ ಬಾರ್ಕ್ ಹಾಗೆ ಸೋಯಲ್ ಇಕ್ಬಾಲ್ ಅವರನ್ನ ಜನರನ್ನ ಅವರು ಪ್ರೇರೇಪಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಇವರು ಪ್ರೇರೇಪಿಸುವುದರಿಂದ ಭಾನುವಾರದ ಹಿಂಸಾಚಾರಕ್ಕೆ ಇದು ಕಾರಣವಾಗಿದೆ. ಈ ಘಟನೆಯಲ್ಲಿ ನಾಲ್ವರು ಮೃತಪಟ್ಟಿದ್ದು, ಡಜನ್ ಗಟ್ಟಲೆ ಜನರು ಗಾಯಗೊಂಡಿದ್ದಾರೆ. ಇದುವರೆಗೆ ಒಟ್ಟು ಏಳು ಎಫ್ಐಆರ್ಗಳು ದಾಖಲಾಗಿದೆ. ಎರಡು ಸಾವಿರದ ಏಳ್ನೂರ ಐವತ್ತು ಇತರರನ್ನ ಹೊರತುಪಡಿಸಿ ಎಫ್ಐಆರ್ಗಳಲ್ಲಿ ಆರೋಪಿಗಳಾಗಿ ಹೆಸರಿಡಲಾದಂತಹ ಆರು ಜನರಲ್ಲಿ ಬಾರ್ಕ್ ಮತ್ತು ಇಕ್ಬಾಲ್ ಹೆಸರು ಕೂಡ ಇದೆ. ಇದರ ವಿಷಯ ಏನು ಅಂದ್ರೆ, ಉತ್ತರ ಪ್ರದೇಶದ ಕಾಶಿ ಮತ್ತು ಮಥುರಾ ನಂತರ ಇದೀಗ Sambhalನ ಶಾಹಿ ಜಮಾ ಮಸೀದಿ ವಿವಾದಕ್ಕೆ ಈಡಾಗಿದೆ. ಈ ಸ್ಥಳವು ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಬಾಬರ್ನಿಂದ ಕೆಡವಲ್ಪಟ್ಟಂತಹ ಶ್ರೀಹರಿ ದೇವಾಲಯವಾಗಿತ್ತು. ಅಲ್ಲಿ ಮಸೀದಿಯನ್ನ ನಿರ್ಮಿಸಲಾಗಿದೆ ಎಂದು ಹೇಳಲಾಗಿತ್ತು. ಮಸೀದಿಯಲ್ಲಿ ಶಿವಲಿಂಗ ಇದೆ ಎಂಬುದಾಗಿ ಕೂಡ ಹೇಳಲಾಗಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ಶಾಹಿ ಜಮಾ ಮಸೀದಿಯು ಸರ್ವೆ ಕಾರ್ಯವನ್ನ ನಡೆಸ್ತಾ ಇದೆ. ಮಸೀದಿಯನ್ನ ಸರ್ವೆ ಮಾಡಿ ಏಳು ದಿನದ ಒಳಗಾಗಿ ವರದಿಯನ್ನ ಸಲ್ಲಿಸುವಂತೆ ನ್ಯಾಯಾಲಯ ಸೂಚನೆ ನೀಡಿದೆ. ನವೆಂಬರ್ ಹತ್ತೊಂಬತ್ತರಂದು ನಡೆಸಿದಂತಹ ಮೊದಲ ಸಮೀಕ್ಷೆಯ ಹಂತದ ತಂಡದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಎರಡನೇ ಸಮೀಕ್ಷೆಗೆ ಆಗಮಿಸಿತ್ತು. ಸಮೀಕ್ಷಾ ತಂಡ ಜಾಮಿಯಾ ಮಸೀದಿ ತಲುಪ್ತಾ ಇದ್ದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಜಮಾಯಿಸಿ ಪ್ರತಿಭಟನೆಯನ್ನ ಆರಂಭಿಸಿದರು. ಸ್ವಲ್ಪ ಸಮಯದಲ್ಲಿಯೇ ಪ್ರತಿಭಟನೆ ಗದ್ದಲಕ್ಕೆ ತಿರುಗಿತು. ಸಮೀಕ್ಷಾ ವರದಿಯಲ್ಲಿ ನವೆಂಬರ್ ಇಪ್ಪತ್ತಾರರಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಲಿದ್ದು, ಇಪ್ಪತ್ತೊಂಬತ್ತಕ್ಕೆ ವಿಚಾರಣೆ ನಿಗದಿಯಾಗಿತ್ತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.